ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to ಈಡಿಗಾ'ಸ್ ಮನೆ ರುಚಿ. ನೋಡಿ ಫ್ರೆಂಡ್ಸ್, ಇವತ್ತು ನಾನು ಬೆಟ್ಟದ ನೆಲ್ಲಿಕಾಯಿ ಉಪ್ಪಿನಕಾಯಿ ಮಾಡ್ತಾಯಿದ್ದೀನಿ. ಇದಕ್ಕೆ ನಾನು ಕಾಲು ಕೆ ಜಿಯಷ್ಟು ಬೆಟ್ಟದ ನೆಲ್ಲಿಕಾಯಿ ತೊಗೊಂಡಿದ್ದೀನಿ, ನಾಲ್ಕು ಹಸಿಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ, ಅರ್ಧ ಇಂಚು ಶುಂಠಿ ತೊಗೊಂಡಿದ್ದೀನಿ, ಆರು ಗುಂಟೂರು ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ನಾಲ್ಕು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಒಂದು ಸ್ಪೂನು ಸಾಸಿವೆ ತೊಗೊಂಡಿದ್ದೀನಿ, ಒಂದು ಚಮಚ ಜೀರಿಗೆ, ಕಾಲು ಚಮಚ ಹಿಂಗು, ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನಾನು ಯಾವ ರೀತಿ ಮಾಡೋದಂತ ನಾನು ತೋರಿಸ್ತೀನಿ. ಇದನ್ನು ಬೆಟ್ಟದ ನೆಲ್ಲಿಕಾಯಿನ ನಾನು ನೀಟಾಗಿ ತೊಳೆದಿಟ್ಕೊಂಡಿದ್ದೀನಿ. ತೊಳೆದ್ಬಿಟ್ಟೆಲ್ಲ ಬಟ್ಟೆಲಿ ಒಣಗು ಒರಗಿಸ್ ಒರೆಸ್ಕೊಬಿಟ್ಟು ಇಟ್ಟಿದ್ದೀನಿ. ಶುಂಠಿನೂ ಅಷ್ಟೇ, ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ. ಈಗ ನಾನು ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ, ಒಂದು ನಾಲ್ಕು ಸ್ಪೂನ್ ಅಷ್ಟೇ ಎಣ್ಣೆ ಹಾಕ್ತೀನಿ. ಇದು ಹಸಿಮೆಣ್ಸಿನ್ಕಾಯಿ ಎಣ್ಣೆಗೆ ಹಾಕಿದರೆ ಸಿಡಿಯುತ್ತೆ, ಅದಕ್ಕೋಸ್ಕರ ನಾನು ನೋಡಿ ಇದು ಸ್ವಲ್ಪ ಓಪನ್ ಮಾಡ್ಕೋಬೇಕು ಇದು, ಆವಾಗ ಎಣ್ಣೆಲಿ ಸಿಡಿಯಲ್ಲ ಇದು ಹಸಿಮೆಣ್ಸಿನ್ಕಾಯಿ. ಇದು ಹಸಿಮೆಣ್ಸಿನ್ಕಾಯಿ, ಶುಂಠಿ ಇದೆಲ್ಲ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಇದು ಉಪ್ಪಿನಕಾಯಿ. ಮತ್ತು ಇದು ಶುಂಠಿ ಕಟ್ ಮಾಡ್ಕೋಬೇಕು ಸ್ವಲ್ಪ ಸಣ್ಣದಾಗಿ ಇದನ್ನು. ನೋಡಿ ಫ್ರೆಂಡ್ಸ್, ಈ ಥರ ಸಣ್ಣ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಶುಂಠಿನ. ಈಗ ನಾನು ಎಣ್ಣೆ ಕಾದಿದೆ, ಬೆ ನೆಲ್ಲಿಕಾಯಿ ಹಾಕ್ತಾಯಿದ್ದೀನಿ ಎಣ್ಣೆಗೆ. ಒಂದು ಮೂರು ನಾಲ್ಕು ನಿಮಿಷದವರೆಗೂ ಸ್ವಲ್ಪ ಎಣ್ಣೆಲೇ ಹುರ್ಕೋಬೇಕು ಇದನ್ನು. ಬೆಟ್ಟದ ನೆಲ್ಲಿಕಾಯಿ ಸ್ವಲ್ಪ ಒಗ್ರೊಗ್ರ ಕಡಿಮೆ ಆಗುತ್ತೆ, ಅವಾಗ ತುಂಬ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಇದು ಸ್ವಲ್ಪ ಬೇಯಬೇಕು ಫ್ರೆಂಡ್ಸ್. ಇದು ಲೋ ಫ್ಲೇಮಲ್ಲಿ ಇಟ್ಬಿಟ್ಟು ಪ್ಲೇಟ್ ಮುಚ್ಚುತ್ತೀನಿ. ಒಂದು ಮೂರು ನಿಮಿಷ ಬೇಯ್ಕೊಳ್ಳಿ, ಉರಿ ಸಣ್ಣ ಮಾಡ್ಕೊಳ್ಳೋಣ. ಈಗ ನೋಡಿ ಫ್ರೆಂಡ್ಸ್, ಸ್ವಲ್ಪ ಮೆತ್ತಗಾಗಿದ್ದಾವೆ. ಇವಾಗ ನಾನು ಶುಂಠಿ, ಹಸಿಮೆಣ್ಸಿನ್ಕಾಯಿನೂ ಶುಂಠಿ ಹಾಕ್ತಾ ಇದ್ದೀನಿ ಇದಕ್ಕೆ. ಇದು ಸ್ವಲ್ಪ ಬಾಡಿಸ್ಕೋಬೇಕು, ಬಾಡಿಸ್ಕೊಂಡು ತಣ್ಣಗಾಗೋದಕ್ಕೆ ಬಿಡೋಣ.
ಸ್ವಲ್ಪ ಹಸಿಮೆಣ್ಸಿನ್ಕಾಯಿನೂ ಶುಂಠಿ ಇದರಲ್ಲೇ ಫ್ರೈ ಆಗಬೇಕು ಎಣ್ಣೆಯಲ್ಲಿ. ಅಷ್ಟು ಖಾರ ಇರಲ್ಲ, ಮತ್ತು ಚೆನ್ನಾಗಿರುತ್ತೆ ಇದು ಉಪ್ಪಿನಕಾಯಲ್ಲಿ ಒಂದೊಂದು ಸಿಗ್ತಾ ಇದ್ರೆ ಶುಂಠಿನೂ ಇದು. ಈಗ ಸ್ವಲ್ಪ ಇದು ಸ್ಟವ್ ಆಫ್ ಮಾಡ್ತೀನಿ ನಾನು, ತಣ್ಣಗಾಗೋದಕ್ಕೆ ಬಿಡ್ತೀನಿ. ಇದು ತಣ್ಣಗಾಗಲಿ ಫ್ರೆಂಡ್ಸ್, ಈ ಕಡೆ ಇಟ್ಕೊತೀನಿ ಇದನ್ನು. ಅಷ್ಟೊತ್ತಿಗೆ ನಾನು ಉಪ್ಪಿನಕಾಯಿಗೆ ಬೇಕಾಗಿರೋಂಥ ಮಸಾಲ ರೆಡಿ ಮಾಡ್ಕೊತೀನಿ. ಫಸ್ಟ್ ಇದಕ್ಕೆ ನಾನು ಸಾಸಿವೆ ಹಾಕ್ತಾಯಿದ್ದೀನಿ. ಸಾಸಿವೆ ಸ್ವಲ್ಪ ಹುರ್ಕೊಳ್ಳೋಣ. ಒಂದೊಂದೇ ಹುರಿತಾ ಇದ್ದೀನಿ, ಎಣ್ಣೆ ಹಾಕ್ದೇನೆ. ಸಾಸಿವೆ ಸಿಡಿತಾ ಇದೆ ಫ್ರೆಂಡ್ಸ್. ಇದು ಇದಾಗಿದೆ, ಇದು ತೆಗೆದ್ಬಿಡ್ತೀನಿ. ಜೀರಿಗೆ ಹಾಕ್ತಾ ಇದ್ದೀನಿ. ಆಗಿದೆ ಫ್ರೆಂಡ್ಸ್, ಈಗ ತೆಗಿತಾ ಇದ್ದೀನಿ. ಮೆಂತ್ಯ ಹಾಕ್ತಾ ಇದ್ದೀನಿ. ಇದೇನು ಅಷ್ಟೇ ಆಗಿದೆ. ಚಟ ಚಟ ಸೌಂಡ್ ಬರುತ್ತೆ ನೋಡಿ. ಆಗಿದೆ, ತೆಗಿತಾ ಇದ್ದೀನಿ. ನಾನು ಮೆಣಸಿನ್ಕಾಯಿ ಹಾಕ್ತಾ ಇದ್ದೀನಿ. ಈಗ ಬ್ಯಾಡಗಿ ಮೆಣಸು ಹಾಕ್ತಾ ಇದ್ದೀನಿ ನಾಲ್ಕು. ನಾವು ಯಾವುದೇ ಉಪ್ಪಿನಕಾಯಿ ಆಗಲಿ ಸಾಂಬಾರು ಪೌಡ್ರಿಗಾಗಲಿ ಮಾಡುವಾಗ ಸ್ವಲ್ಪ ಚೆನ್ನಾಗಿ ಒಣಗಿಸ್ಕೋಬೇಕು. ಮೆಣಸಿನ್ಕಾಯಿ ಇದೆಲ್ಲ ಸಾಂಬಾರು ಪದಾರ್ಥಗಳನ್ನ ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿದ್ರೆ ಬೇಗ ಹಾಳಾಗೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಇದು ಇದಾಗಿದೆ, ತೆಗಿತಾ ಇದ್ದೀನಿ. ಇದಕ್ಕೆ ನಾನು ಗುಂಟೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ ಐದು. ಇದು ಅಷ್ಟೇ ಸೀಸ್ಕೋಬಾರ್ದು, ನೀಟಾಗಿ ಸಣ್ಣ ಉರಿನಲ್ಲಿ ಹುರ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟ್. ಇದನ್ನು ಆಗಿದೆ ಫ್ರೆಂಡ್ಸ್, ಈಗ ನೋಡಿ ತೆಗಿತಾ ಇದ್ದೀನಿ. ನಾನು ಇದಕ್ಕೆ ಒಂದು ಅರ್ಧ ಇಂಚಷ್ಟು ಅರ್ಶಿಣದ ಕೊಂಬು ತಗೊಂಡಿದ್ದೀನಿ. ಅರಿಶಿಣದ ಪೌಡ್ರ್ ಹಾಕ್ತಾಯಿಲ್ಲ ನಾನು. ಅರಿಶಿಣದ ಕೊಂಬನ್ನು ಇದರೊಳಗೆ ಸ್ವಲ್ಪ ಜಜ್ಜಿಬಿಟ್ಟು ತಗೊತಾ ಇದ್ದೀನಿ. ನಾನು ಇದಕ್ಕೆ ಬೆಳ್ಳುಳ್ಳಿ ಹಾಕ್ತಾಯಿದ್ದೀನಿ ಜಜ್ಜೋದಕ್ಕೆ. ಜಜ್ಜಿಟ್ಕೊತೀನಿ. ಒಂದು ಗೆಡ್ಡೆ ತಗೊಂಡಿದ್ದೀನಿ ಬೆಳ್ಳುಳ್ಳಿನ.
ಇದು ಒಂದು ತಟ್ಟೆಗೆ ತಕ್ಕೊಂಡಿದ್ದೆ, ಇದು ನೆಲ್ಲಿಕಾಯಿನ ತಣ್ಣಗಾಗಿದೆ. ಇವಾಗ ಇದನ್ನು ನಾನು ಕಟ್ ಮಾಡ್ಕೋಬೇಕು. ಕಟ್ ಮಾಡ್ತೀನಿ ನೋಡಿ, ಮೆತ್ತಗಾಗಿದೆ ನೋಡಿ. ಹಿಂಗಂದರೆ ಹಿಂಗೆ ಬರುತ್ತೆ, ಓಪನ್ ಆಗುತ್ತೆ ನೋಡಿ, ಈ ಥರ ಓಪನ್ ಆಗುತ್ತೆ. ಹಾಗೆ ಬಿಡಿಸ್ಕೊಂಡ್ರೆ ಆಯಿತು, ಸಿಪ್ಪೆ ಸಮಯ ಸಿಪ್ಪೆ ತೆಗೆದು ಬೀಜ ತೆಗೆದ್ಬಿಟ್ರೆ ಆಯಿತು. ನೋಡಿ ಫ್ರೆಂಡ್ಸ್, ನಾನು ಈ ಬ್ಲೌ ಬೌಲ್ಗೆ ಹಾಕ್ತಾ ಇದ್ದೀನಿ. ಇದಕ್ಕೆ ಇದನ್ನು ಎಲ್ಲ ಬಿಡಿಸಿಟ್ಕೊಂಡಿದ್ದೀನಿ. ಸಿಪ್ ಬೀಜ ಎಲ್ಲ ಒಂದು ಕಡೆ ಬಂದಿದೆ, ನೀಟಾಗಿ ಬರುತ್ತೆ ಈ ಥರ ಹುರ್ಕೊಂಬಿಟ್ರೆ ಎಣ್ಣೆಯಲ್ಲಿ, ಮತ್ತು ಒಗರಾಗೋದಿಲ್ಲ ಜಾಸ್ತಿ ಉಪ್ಪಿನಕಾಯಿ. ನೋಡಿ ಬೀಜ ಯಾವ ರೀತಿ ಬಂದಿದೆ, ಇದು ಸಪ್ರೇಟ್ ಆಗ್ಬಿಡುತ್ತೆ ಬೇಗ. ನಾನು ಇದಕ್ಕೆ ಒಳಮುಷ್ಟಿಯಷ್ಟು ನಾನು ಉಪ್ಪು ಹಾಕ್ತಾ ಇದ್ದೀನಿ. ಇದನ್ನು ಇದು ರಾಕ್ ಸಾಲ್ಟ್ ಇದು. ಈಗ ನಾನು ಮಸಾಲ ಗ್ರೈಂಡ್ ಮಾಡ್ಕೊತೀನಿ, ಮಿಕ್ಸಿ ಜಾರ್ಗೆ ಹಾಕ್ತಾ ಇದ್ದೀನಿ. ನಾನು ಆಗಲೇ ಅರಶಿನ ಕೊಂಬು ಕೊಟ್ಟಿದ್ನಲ್ಲ, ಇದಕ್ಕೆ ಹಾಕ್ತಾ ಇದ್ದೀನಿ ಕುಟ್ಬಿಟ್ಟು ಅರ್ಧಂಬರ್ಧ. ನೋಡಿ ಫ್ರೆಂಡ್ಸ್, ನಾನೀಗ ಇದು ರುಬ್ಬಿರೋ ಅಂಥ ಮಸಾಲೆ ಇದನ್ನು ಉಪ್ಪಿನಕಾಯಿ ಪೌಡ್ರ್ ಎಲ್ಲನ ಮಿಕ್ಸ್ ಮಾಡ್ತಾ ಇದ್ದೀನಿ ಇದಕ್ಕೆ. ನೋಡಿ ಯಾವ ರೀತಿ ಕಲರ್ ಬಂದಿದೆ ಅದು. ಇದು ಬೆಟ್ಟದ ನೆಲ್ಲಿಕಾಯಿ ವಿಟಮಿನ್ಸ್ ಇರುತ್ತೆ, ಮಿನರಲ್ಸ್ ಇರುತ್ತೆ, ಮತ್ತು ಇದು ರೋಗ ನಿರೋಧಕ ಶಕ್ತಿ ಅಂತ ಹೇಳ್ತಾರೆ, ಇಮ್ಯುನಿಟಿ ಪವರ್ ಹೆಚ್ಚಿಗೆ ಮಾಡುತ್ತೆ. ಮಕ್ಳಿಗೆ ಈ ರೀತಿ ಮಾಡ್ಕೊಡ್ಬೋದು, ತುಂಬ ಚೆನ್ನಾಗಿರುತ್ತೆ, ಒಗರಾಗೋದಿಲ್ಲ ಮತ್ತು ಕಹಿ ಬರೋದಿಲ್ಲ. ಇದಕ್ಕೆ ಸ್ವಲ್ಪ ಬೆಲ್ಲ ಬೇಕಾದರೆ ಹಾಕಿ ಕೊಡ್ಬೋದು ಮಕ್ಕಳಿಗೆ. ಇದು ಡೈಲಿ ಒಂದು ನೆಲ್ಲಿಕಾಯಿ ಮೂವತ್ತೊಂದು ದಿನ ತಿಂದರೆ ಇಮ್ಯುನಿಟಿ ಪವರ್ ಜಾಸ್ತಿ ಆಗುತ್ತೆ, ಹೆಲ್ತ್ ಪ್ರಾಬ್ಲಮ್ ಇರೋ ಅಂಥವ್ರು. ಬೇರೆ ಉಪ್ಪಿನಕಾಯಿ ಉಪ್ಪಿನಕಾಯಿಗಿಂತ ಇದು ತುಂಬ ಒಳ್ಳೇದು. ಇದು ಪಿತ್ತಕ್ಕೆ ಅದಕ್ಕೆಲ್ಲ ಪಿತ್ತ ಎಲ್ಲ ಕಡಿಮೆ ಆಗುತ್ತೆ ಬೇಗ. ನೋಡಿ ಫ್ರೆಂಡ್ಸ್, ಇದು ಮಿಕ್ಸ್ ಮಾಡಿದೆ ನಾನು, ಮಿಕ್ಸ್ ಮಾಡಿದ್ದೀನಿ. ಇದಕ್ಕೆ ನಾನು ಎರಡು ನಿಂಬೆಹಣ್ಣು ಹಿಂಡ್ಕೊಂಡು ಅದು ಹುಳಿ ಹಾಕ್ತೀನಿ, ಬೆಳ್ಳುಳ್ಳಿ ಹಾಕ್ತೀನಿ ಕುಟ್ಟಿಟ್ಕೊಂಡಿರೋಂಥವನ್ನ. ನೋಡಿ ಫ್ರೆಂಡ್ಸ್, ಇದು ಎರಡು ನಿಂಬೆಹಣ್ಣು ತಗೊಂಡು ಇದಕ್ಕೆ ಹಿಂಡ್ಕೊಂಡಿದ್ದೀನಿ. ಇದನ್ನು ನಾನು ಇದಕ್ಕೆ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತೀನಿ. ಘಮ ಘಮ ಅಂತಿದೆ ಇದು ಉಪ್ಪಿನಕಾಯಿ. ಹಸಿಮೆಣ್ಸಿನ್ಕಾಯಿನೂ ಅಷ್ಟೇ ಖಾರ ಆಗಲ್ಲ, ಏನಿಲ್ಲ. ಶುಂಠಿ ಅದೆಲ್ಲ ಚೆನ್ನಾಗಿರುತ್ತೆ ಇದು. ಬಾಣಲಿ ಬಿಸಿಗಿಡ್ತೀನಿ, ಎಣ್ಣೆ ಅದೇ ಸಾಕಾಗುತ್ತೆ. ಈಗ ಎಣ್ಣೆ ಕಾದಿದೆ ಫ್ರೆಂಡ್ಸ್, ಈಗ ಸಾಸಿವೆ ಹಾಕ್ತಾಯಿದ್ದೀನಿ.
ಸ್ವಲ್ಪ ಸಾಸಿವೆ ಸಿಡಿಬೇಕು. ಸಾಸಿವೆ ಸಿಡ್ದಿದೆ ಫ್ರೆಂಡ್ಸ್. ಈಗ ಒಂದು ಕಾಲು ಚಮಚದಷ್ಟು ನಾನು ಹಿಂಗೆ ಹಾಕ್ತಾ ಇದ್ದೀನಿ ಇದಕ್ಕೆ. ಸಾಕು, ಇದು ಸ್ಟವ್ ಆಫ್ ಮಾಡ್ತೀನಿ. ಈಗ ಸ್ವಲ್ಪ ಎಣ್ಣೆ ತಣ್ಣಗಾದ್ಮೇಲೆ ನಾನು ಈ ಉಪ್ಪಿನಕಾಯಿ ಹಾಕಿ ಕಲಿಸ್ತೀನಿ ಇದನ್ನು. ಈಗ ಎಣ್ಣೆ ತಣ್ಣಗಾಗಿದೆ ಫ್ರೆಂಡ್ಸ್. ಈಗ ಇದು ಉಪ್ಪಿನಕಾಯಿನ ಇದಕ್ಕೆ ಹಾಕಿ ನಾನು ಕಲಿಸ್ತೀನಿ ಎಣ್ಣೆಗೆ. ಕಲಿಸ್ಬಿಟ್ಟು ಎತ್ತಿಟ್ಬಿಟ್ರೆ ನೀವು ಒಂದು ಎರಡು ತಿಂಗಳು ಮೂರು ತಿಂಗಳು ಇಟ್ಕೊಂಡ್ರು ಏನು ತೊಂದರೆ ಇಲ್ಲ, ಹೊರಗಡೆನೇ ಇಡ್ಬೋದು. ಈಗ ನೋಡಿ ಫ್ರೆಂಡ್ಸ್, ಇದು ಎಣ್ಣೆಲೆಲ್ಲ ಕಲಸಿದ್ದೀನಿ. ಈಗ ಬೌಲ್ಗೆ ಸರ್ವ್ ಮಾಡ್ತೀನಿ ನಾನು. ನೀವೊಂದ್ಸಲ ಟ್ರೈ ಮಾಡಿ ಫ್ರೆಂಡ್ಸ್, ಹೇಗಿದೆ ಅಂತೇಳಿ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ.